ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಳೆದ ಮೂರ್ನಾಲ್ಕು ತಿಂಗಳ ಹಿಂದೆ ಒಂದು ಸುದ್ದಿ ಭಾರೀ ಚರ್ಚೆಗೆ ಗ್ರಾಸ ಆಗಿತ್ತು. ಏನು ಆ ಸುದ್ದಿ ಅಂದರೆ, ಕಾಂಗ್ರೆಸ್ನ ಇಪ್ಪತ್ತೆಂಟು ಜನ ಶಾಸಕರು ಉತ್ತರ ಕರ್ನಾಟಕ ಭಾಗದ ಪ್ರಭಾವಿ ಕಾಂಗ್ರೆಸ್ ನಾಯಕನ ಜೊತೆ ಬಿಜೆಪಿಯನ್ನ ಸೇರಲಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಪತನ ಆಗತ್ತೆ, ಆಪರೇಷನ್ ಕಮಲಕ್ಕೆ ತೆರೆಯ ಹಿಂದೆ ದೊಡ್ಡ ರೀತಿಯಾಗಿರುವಂತಹ ಪ್ರಯತ್ನಗಳು ನಡೀತಾ ಇವೆ ಅಂತ. ಆನಂತರ ಅದು ಗಾಳಿ ಸುದ್ದಿ ಅಂತ ಹೇಳಲಾಗಿತ್ತು. ಯಾಕೆ ಅಂದರೆ ಅದಕ್ಕೆ ಪುಷ್ಟಿ ನೀಡುವಂತಹ ಒಂದಷ್ಟು ಬೆಳವಣಿಗೆಗಳ ಆಗಿರಲಿಲ್ಲ. ಆದರೆ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ, ಕಾಂಗ್ರೆಸ್ ಪಕ್ಷ ಈಗ ಒಡೆದ ಮನೆ ಆಗಿರೋದಂತೂ ಗೌಪ್ಯವಾಗಿ ಉಳಿದಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಈ ಬೆಳವಣಿಗೆಯ ನಡುವೆ ರಾಜ್ಯಕ್ಕೆ ಈಗ ಅಮಿತ್ ಶಾ ಎಂಟ್ರಿ ಕೊಡ್ತಾ ಇದ್ದಾರೆ. ರಾಜ್ಯ ರಾಜಕಾರಣಕ್ಕೆ ಅಮಿತ್ ಶಾ ಎಂಟ್ರಿ ಕೊಟ್ಟು ಮಹಾರಾಷ್ಟ್ರದ ಸಿ ಎಂ ಏಕನಾಥ್ ಶಿಂದೆ ಇದ್ದಾರಲ್ಲ, ಅವರ ಮೂಲಕ ಉತ್ತರ ಕರ್ನಾಟಕದ ಪ್ರಭಾವಿ ಶಾಸಕರನ್ನ ಸಂಪರ್ಕ ಮಾಡಿದ್ದಾರೆ ಅನ್ನುವಂತಹ ಸುದ್ದಿ ಮತ್ತೆ ಮುನ್ನೆಲೆಗೆ ಬಂದಿದೆ. ಹಾಗಾದರೆ ಏನು ಈ ಸುದ್ದಿಯ ಅಸಲಿಯತ್ತೇನು? ನಿಜಕ್ಕೂ ಇಂತಹ ಒಂದಷ್ಟು ಪ್ರಯತ್ನಗಳು ನಡೀತಾ ಇವೆಯಾ? ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗೂ ಮತ್ತು ಈ ಸುದ್ದಿಗೂ ಏನಾದರೂ ಲಿಂಕ್ ಇದೆಯಾ? ಆ ಎಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ಕಾಂಗ್ರೆಸ್ ಪಕ್ಷದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದು ನಿಮಗೆ ಗೊತ್ತೇ ಇದೆ. ಕಂಟಿನ್ಯೂಸ್ ಆಗಿ ಎರಡು ಹಗರಣಗಳು ಬೆಳಕಿಗೆ ಬಂದವು. ಒಂದು ವಾಲ್ಮೀಕಿ ನಿಗಮ ಮಂಡಳಿಯ ಹಗರಣ, ಅದಾದ ನಂತರ ಮೂಡಾ ಹಗರಣ ಬೆಳಕಿಗೆ ಬಂತು. ವಾಲ್ಮೀಕಿ ನಿಗಮ ಮಂಡಳಿಯ ಹಗರಣದಿಂದ ಹೇಗಾದರೂ ಮಾಡಿ ಸಿದ್ದರಾಮಯ್ಯನವರ ನಾಯಕತ್ವಕ್ಕೆ ಮುಜುಗರ ತರಿಸುವಂತಹ ಕೆಲಸ ಮಾಡಬೇಕು ಅಂತ ಒಂದು ದೊಡ್ಡ ರೀತಿಯಾಗಿರುವಂತಹ ಪ್ಲಾನ್ ರೆಡಿಯಾಗಿತ್ತು. ಆದರೆ ಸಿದ್ದರಾಮಯ್ಯ ಅವರು ಆ ರೀತಿಯಾದಂತಹ ಮುಜುಗರಕ್ಕೆ ಒಳಗಾಗದೆ ನಾಗೇಂದ್ರ ಅವರನ್ನ ಬಚಾವ್ ಮಾಡ್ತಾರೆ ಅಂದುಕೊಂಡಿದ್ರು. ಆದರೆ ನಾಗೇಂದ್ರ ಅವರಿಂದ ರಾಜೀನಾಮೆಯನ್ನ ಪಡೆದ್ರು. ಹಾಗಾಗಿ ಆ ಒಂದು ಪ್ರಕರಣದಲ್ಲಿ ಅಥವಾ ಆ ಒಂದು ಹಗರಣದಿಂದ ಸಿದ್ದರಾಮಯ್ಯ ಅವರಿಗೆ ಹೆಚ್ಚಿನ ಮಟ್ಟದಲ್ಲಿ ಮುಜುಗರ ಉಂಟಾಗಲಿಲ್ಲ. ಅದಾದ ಮೇಲೆ ಮೂಡಾ ಹಗರಣ ಸ್ಫೋಟ ಆಯಿತು. ಈ ಮೂಡಾ ಹಗರಣದಲ್ಲಿ ಸ್ವತಃ ಸಿದ್ದರಾಮಯ್ಯ ಅವರೇ ಈ ಒಂದಷ್ಟು ಹಗರಣವನ್ನು ಮಾಡಿದ್ದಾರೆ. ಮೂರರಿಂದ ನಾಲ್ಕು ಸಾವಿರ ಕೋಟಿ ರೂಪಾಯಿಯ ಹಗರಣ. ಈ ಒಂದು ಹಗರಣ ಈಗ ಸ್ವತಃ ಸಿದ್ದರಾಮಯ್ಯ ಅವರ ಬೆನ್ನಿಗೆ ಬಿದ್ದಿದೆ. ಈ ಹಗರಣ ಆಗ್ತಾ ಇದ್ದ ಹಾಗೆ ಕಾಂಗ್ರೆಸ್ ಪಕ್ಷದಲ್ಲಿ ಒಂದಷ್ಟು ಬೆಳವಣಿಗೆಗಳಾದವು. ಏನು ಆ ಬೆಳವಣಿಗೆ ಅಂದರೆ, ನಿನ್ನೆ ಕುಮಾರಸ್ವಾಮಿ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಇದು ಸಿದ್ದರಾಮಯ್ಯ ಅವರನ್ನ ಟ್ರ್ಯಾಪ್ ಮಾಡೋದಕ್ಕೆ ಮುಖ್ಯಮಂತ್ರಿ ಕುರ್ಚಿಯ ಮೇಲೆ ಯಾರೆಲ್ಲ ಟವಲ್ ಹಾಕೊಂಡು ಕೂತ್ಕೊಂಡಿದ್ದಾರಲ್ಲ ಅವರೇ ಈ ಮೂಡಾ ಹಗರಣದ ರೂವಾರಿಗಳು, ಅವರೇ ಬಿಜೆಪಿ ಅವರಿಗೆ ಇದೆಲ್ಲವನ್ನ ಸ್ಫೋಟ ಮಾಡೋದಕ್ಕೆ ಅಥವಾ ಈ ಎಲ್ಲ ಡೀಟೇಲ್ಸನ್ನು ಅವರೇ ಕೊಟ್ಟಿದ್ದು ಅಂತ DK Shivakumar ಅವರ ಹೆಸರನ್ನ ಹೇಳದೆ ಮಹಾನ್ ನಾಯಕ ಅನ್ನುವಂತಹ ಒಂದು ಪದದಿಂದ ಡಿ ಕೆ ಶಿವಕುಮಾರೇ ಇದರ ಹಿಂದೆ ಇದ್ದಾರೆ ಅನ್ನೋದನ್ನ ಕುಮಾರಸ್ವಾಮಿ ಅವರು ಹೇಳಿದ್ರು. ಕುಮಾರಸ್ವಾಮಿ ಅವರು ಈ ಹೇಳಿಕೆ ಕೊಟ್ಟ ಬೆನ್ನಲ್ಲೇ ಮತ್ತೊಂದು ರೀತಿಯಾದಂತಹ ಬಿಗ್ ಡೆವಲಪ್ಮೆಂಟ್ ಕಾಂಗ್ರೆಸ್ ಪಕ್ಷದಲ್ಲಾಗಿದೆ. ಏನು ಆ ಬಿಗ್ ಡೆವಲಪ್ಮೆಂಟ್ ಅಂದರೆ, ಈಗ ಹೆಚ್ಚುವರಿ ಡಿ ಸಿ ಎಂ ಕೂಗು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆಯ ಕೂಗೇನಿದೆಯಲ್ಲ ಅದನ್ನು ನಿಲ್ಲಿಸಿ, ಸದ್ಯಕ್ಕೆ ತಾತ್ಕಾಲಿಕವಾಗಿ ನಿಲ್ಲಿಸಿ ಅಂತ ಸಿದ್ದರಾಮಯ್ಯನವರು ಅವರ ಟೀಮ್ಗೆ ಹೇಳಿದ್ದಾರೆ. ಯಾವಾಗ ಈ ಬೆಳವಣಿಗೆ ಆಯಿತು ಆಗ ಮತ್ತೊಂದು ರೀತಿಯಾದಂತಹ ಬೆಳವಣಿಗೆಗೆ ರೆಡಿಯಾಯಿತು. ಏನು ಆ ಬೆಳವಣಿಗೆ ಅಂದರೆ, ಸಿದ್ದರಾಮಯ್ಯ ಅವರು ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಆಗಸ್ಟ್ನಲ್ಲಿ ಹುಬ್ಬಳ್ಳಿಯಲ್ಲಿ ಅಹಿಂದ ಸಮಾವೇಶ ಮಾಡುವ ಮೂಲಕ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಸಿದ್ದರಾಮಯ್ಯನವರು ನಿಂತ್ಕೊಂಡಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಬೆನ್ನಲ್ಲಿ ಮತ್ತೆ ಒಂದು ಸುದ್ದಿ ಈಗ ಜೋರಾಗಿ ಚರ್ಚೆ ಆಗ್ತಾ ಇದೆ. ಏನು ಆ ಸುದ್ದಿ ಅಂದರೆ, ಬಿಜೆಪಿ ಈಗ ಆಪರೇಷನ್ ಕಮಲಕ್ಕೆ ಸರಿಯಾದಂತಹ ಸಮಯ. ಈ ಸಮಯಕ್ಕೆ ನಾವು ಆಪರೇಷನ್ ಕಮಲವನ್ನು ಮಾಡಿದ್ರೆ ಮತ್ತೆ ನಾವು ಅಧಿಕಾರಕ್ಕೆ ಬರಬಹುದು ಅನ್ನುವಂತಹ ಒಂದು ಮೆಗಾ ಪ್ಲಾನನ್ನು ರೆಡಿ ಮಾಡಿಕೊಂಡಿದೆ. ಅಮಿತ್ ಶಾ ಅವರು ಈ ಪ್ಲಾನನ್ನು ಮಾಡಿ ಏಕನಾಥ್ ಶಿಂದೆ ಅವರ ಮುಖಾಂತರ ಆಪರೇಟ್ ಮಾಡ್ತಾ ಇದ್ದಾರೆ. ಏನು ಆಪರೇಟ್ ಮಾಡ್ತಾ ಇದ್ದಾರೆ ಅಂದರೆ, ಉತ್ತರ ಕರ್ನಾಟಕದ ಪ್ರಭಾವಿ ಶಾಸಕರ ಜೊತೆಗೆ ಈಗಾಗಲೇ ಮಾತುಕತೆಯನ್ನು ನಡೆಸಿ ನೀವು ಬಿ ಜೆ ಪಿಗೆ ಬಂದರೆ ನಿಮಗೆ ಏನು ಸ್ಥಾನಮಾನ ಕೊಡಬೇಕೋ ಆ ಎಲ್ಲ ಸ್ಥಾನಮಾನವನ್ನು ನಾವು ಕೊಡ್ತೀವಿ ಅಂತ ಒಂದು ಬಿಗ್ ಆಫರನ್ನು ಕೊಟ್ಟಿದ್ದಾರೆ. ಹಾಗಾದರೆ ಏಕನಾಥ್ ಶಿಂದೆ ಮೂಲಕ ಯಾರನ್ನ ಸಂಪರ್ಕ ಮಾಡಿದ್ದಾರೆ ಅಂದರೆ ಅದು ಬೇರೆ ಯಾರು ಅಲ್ಲ, Sathish Jarkiholi ಅವರು. ಹೌದು ಗೆಳೆಯರೆ, Sathish Jarkiholi ಅವ್ರಿಗೂ ಕೂಡ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಆಸೆ ಅಂತೂ ಇದ್ದೇ ಇದೆ. Sathish Jarkiholi ಅವರು ಕಳೆದ ಬಾರಿ ಡಿ ಸಿ ಎಂ ಸ್ಥಾನವನ್ನು ಕೇಳಿದರು, ಈ ಬಾರಿಯೂ ಕೇಳಿದ್ರು. ಆದರೆ Sathish Jarkiholi ಅವರಿಗೆ ಡಿ ಸಿ ಎಂ ಸ್ಥಾನವನ್ನು ಕೊಡಲಿಲ್ಲ. ಡಿ ಸಿ ಎಂ ಹೆಚ್ಚುವರಿ ಡಿ ಸಿ ಎಂ ಸ್ಥಾನಕ್ಕೆ ಬೇಡಿಕೆಯನ್ನು ಇಟ್ಟಿದ್ದು ಕೂಡ Sathish Jarkiholi ಅವರೇ. ಆದರೆ ಅಲ್ಲಿ ಅಡ್ಡಗಾಲಾಗಿದ್ದು DK Shivakumar ಅವರು. ಒಂದು ವೇಳೆ DK Shivakumar ಅವರು ಒಪ್ಕೊಂಡು ಬಿಟ್ಟಿದ್ರೆ ಅವರು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೂ ಕೂಡ Sathish Jarkiholi ಅವರು ಟವಲನ್ನು ಹಾಕಿದ್ರು. ಆದರೆ ಅದ್ಯಾವುದೂ ಕೂಡ Sathish Jarkiholi ಅವರಿಗೆ ಸಿಗ್ತಾ ಇಲ್ಲ. ಈಗ ನೋಡಿದ್ರೆ ಸಿದ್ದರಾಮಯ್ಯ ಅವರೇ ನೀವು ಸ ಅವರೇ ಖುದ್ದಾಗಿ ಹೇಳಿಬಿಟ್ಟಿದ್ದಾರೆ, ಈ ಹೆಚ್ಚುವರಿ ಡಿ ಸಿ ಎಂ ಕೂಗು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಕೂಗಿದೆಯಲ್ಲ, ಇದನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿ ಇದನ್ನು ಇಲ್ಲಿಗೆ ನಿಲ್ಲಿಸಿ ಅಂತ ಸಿದ್ದರಾಮಯ್ಯ ಅವರು ತಮ್ಮ ಟೀಮ್ಗೆ ಖಡಕ್ಕಾಗಿ ಹೇಳಿರುವಂತಹ ಕಾರಣಕ್ಕಾಗಿ Sathish Jarkiholi ಅವರಿಗೆ ಇಲ್ಲಿ ಹಿನ್ನಡೆಯಾಗಿದೆ. ಇನ್ನು ಗೆಳೆಯರೆ, ಮುಂದಿನ ವಿಚಾರಗಳಲ್ಲಿ ನೋಡೋದಾದರೆ ಎಲ್ಲಿಯವರೆಗೂ ಕಾಂಗ್ರೆಸ್ ಪಕ್ಷದಲ್ಲಿ DK Shivakumar ಅವರು ಇರ್ತಾರೋ ಅಲ್ಲಿಯವರೆಗೂ Sathish Jarkiholi ಅವರಿಗೆ ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಅಬ್ಬಬ್ಬ ಅಂದರೆ ಅವರು ಕೆ ಪಿ ಸಿ ಸಿ ಅಧ್ಯಕ್ಷ ಆಗಬಹುದು ಅಥವಾ ಉಪಮುಖ್ಯಮಂತ್ರಿ ಆಗಬಹುದು, ಆದರೆ ಮುಖ್ಯಮಂತ್ರಿ ಆಗೋಕ್ಕಂತೂ ಆಗೋದೇ ಇಲ್ಲ. ಸೊ ಹಾಗಾಗಿ Sathish Jarkiholi ಅವರನ್ನ ಬಿ ಜೆ ಪಿಯ ಅಮಿತ್ ಶಾ ಏಕನಾಥ್ ಶಿಂದೆ ಅವರ ಮುಖಾಂತರ ಈಗ ಸಂಪರ್ಕ ಮಾಡಿದ್ದಾರೆ. ಸೊ ನೀವು ನಮ್ಮ ಪಕ್ಷಕ್ಕೆ ಬಂದರೆ ನಿಮಗೆ ಮುಖ್ಯಮಂತ್ರಿ ಸ್ಥಾನವನ್ನು ನಾವು ಕೊಡ್ತೀವಿ ಅಂತ. ಯಾಕೆ ಅನ್ನೋದನ್ನ ಹೇಳ್ತೀನಿ ಗೆಳೆಯರೆ, ಬಿ ಜೆ ಪಿ ಪಕ್ಷಕ್ಕೂ Sathish Jarkiholi ಅವರ ಅವರಂತಹ ಒಬ್ಬ ಮಾಸ್ ಲೀಡರ್ನ ಅವಶ್ಯಕತೆ ಅಂತೂ ಇದ್ದೇ ಇದೆ. ಯಾಕೆಂದರೆ Sathish Jarkiholi ಅವರು ವಾಲ್ಮೀಕಿ ಸಮುದಾಯದ ಪ್ರಮುಖ ನಾಯಕ. ಆ ವಾಲ್ಮೀಕಿ ಸಮುದಾಯದ ವೋಟ್ ಬ್ಯಾಂಕ್ ಕೂಡ ಕರ್ನಾಟಕದಲ್ಲಿ ಬಹಳಷ್ಟು ಇದೆ. ಅದರ ಜೊತೆ ಜೊತೆಗೆ Sathish Jarkiholi ಅವರಿಗೆ ಇಪ್ಪತ್ತೆಂಟು ಜನ ಶಾಸಕರ ಬೆಂಬಲ ಇದೆ ಅಂತ ಹೇಳ್ತಾ ಇದ್ದಾರೆ, ಬಟ್ ಗೊತ್ತಿಲ್ಲ. ಆದರೆ ಇಪ್ಪತ್ತು ಜನರ ಶಾಸಕರ ಬೆಂಬಲವಂತೂ Sathish Jarkiholi ಅವರಿಗೆ ಇದ್ದೇ ಇದೆ. ಕಾರಣ ಯಾಕೆ ಇದು ಈ ಮಾತನ್ನು ಹೇಳ್ತೀನಿ ಅಂದರೆ, ಕಳೆದ ಬಾರಿ Sathish Jarkiholi ಅವರು ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾದಾಗ ಇಪ್ಪತ್ತು ಜನ ಶಾಸಕರ ಜೊತೆಗೆ ಮೈಸೂರು ದಸರಾ ವೀಕ್ಷಿಸೋಕೆ ಒಂದು ದೊಡ್ಡ ರೀತಿಯಾಗಿರುವಂತಹ ಪ್ಲಾನ್ ಮಾಡಿ ತಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡಿದರು. ಅದರಲ್ಲಿ ಯಾರ್ಯಾರಿದ್ರು ಅಂದರೆ ಸವದತ್ತಿ ಶಾಸಕ ಇದ್ರು, ಕುಡಚಿ ಶಾಸಕ ಇದ್ರು, ಕಾಗವಾಡ ಶಾಸಕ ಇದ್ರು, ಬಾಗಲಕೋಟೆ ಶಾಸಕ ಇದ್ರು, ಧಾರವಾಡದ ಶಾಸಕರಿದ್ರು, ಬೆಳಗಾವಿ ಉತ್ತರದ ಶಾಸಕರು, ಎಲ್ಲರನ್ನು ಕರೆದುಕೊಂಡು ಅವರು ದಸರಾ ವೀಕ್ಷಣೆಗೆ ಹೋಗೋದಕ್ಕೆ ರೆಡಿಯಾಗಿದ್ರು. ಸೊ ಇಷ್ಟೊಂದು ಶಾಸಕರ ಬೆಂಬಲ ಇರುವಂತಹ ಉತ್ತರ ಕರ್ನಾಟಕ ಭಾಗದ ಪ್ರಭಾವಿ ರಾಜಕಾರಣಿ, ಪ್ರಭಾವಿ ನಾಯಕ ಅನಿಸ್ಕೊಂಡಿರುವಂತಹ Sathish Jarkiholi ಅವರ ಅವಶ್ಯಕತೆ ಬಿಜೆಪಿಗಿದೆ. ಸೊ ಬಿಜೆಪಿಯಲ್ಲಿಯೂ ಕೂಡ ಮಾಸ್ ಲೀಡರ್ ಅಂತ ಯಾರೂ ಇಲ್ಲ. ಹಾಗಾಗಿ Sathish Jarkiholi ಅವರನ್ನ ಕರೆದುಕೊಂಡು ಬಂದು ಇಲ್ಲಿ ನಾವು ಸಮ್ಮಿಶ್ರ ಸರ್ಕಾರವನ್ನು ಮಾಡುವ ಕನಸು ಬಿಜೆಪಿ ಕಾಣ್ತಾ ಇದೆ. ಮಹಾರಾಷ್ಟ್ರದಲ್ಲಿಯೂ ಕೂಡ ಬಿಜೆಪಿ ಇದನ್ನೇ ಮಾಡಿತ್ತು. ಅಜಿತ್ ದಾದಾ ಪವಾರ್ ಅವರನ್ನ ಉಪಮುಖ್ಯಮಂತ್ರಿಯನ್ನಾಗಿ ಮಾಡಿ ಅಲ್ಲಿ ತಮ್ಮ ಸರ್ಕಾರವನ್ನು ರಚನೆ ಮಾಡಿತ್ತು. ಆದರೆ ಈ ಒಂದು ವಿಚಾರದಲ್ಲಿ ಏನಿದೆಯಲ್ಲ, Sathish Jarkiholi ಅವರಿಗೆ ಮುಖ್ಯಮಂತ್ರಿ ಪೋಸ್ಟನ್ನು ಕೊಡ್ತೀವಿ ಅನ್ನುವಂತಹ ಆಫರನ್ನು ಮಾಡಿದ್ದಾರೆ ಅನ್ನುವಂತಹ ಸುದ್ದಿ ಮತ್ತೆ ಈಗ ಮುನ್ನೆಲೆಗೆ ಬಂದಿದೆ. ಅದಕ್ಕೆ ಕಾರಣ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ಬೆಳವಣಿಗೆಗಳನ್ನು ನೋಡಿದ್ರೆ, ಈಗ Siddaramaih ಅವರು ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಅಹಿಂದ ಸಮಾವೇಶ, ಅಹಿಂದ ರತ್ನ ಅವಾರ್ಡನ್ನು ಕೊಡ್ತೀವಿ, ಅದೆಲ್ಲವೂ ಕೂಡ ಒಂದು ಕಡೆ ಆದರೆ ಈ ಕಡೆ ಬಿ ಜೆ ಪಿ ಇನ್ನೊಂದು ರೀತಿಯಾಗಿ ಪ್ಲಾನನ್ನು ಮಾಡ್ತಾ ಇದೆ. ಏನಾದರೂ ಮಾಡಿ Sathish Jarkiholi ಅವರಿಗೆ ಸಿ ಎಂ ಆಗಬೇಕು ಅನ್ನುವಂತಹ ಆಸೆ ಇದೆ. ಆ ಆಸೆ ಈಡೇರೋದಕ್ಕೆ ಅಡ್ಡ ನಿಂತಿರೋದು DK Shivakumar ಅವರು. ಸೊ DK Shivakumar ಅವರು ಇರೋವರೆಗೂ Sathish Jarkiholi ಅವರಂತೂ ಸಿ ಎಂ ಆಗೋದಿಲ್ಲ. ಆದರೆ ಬಿ ಜೆ ಪಿಗೆ ಬಂದರೆ ಸಿ ಎಂ ಆಗಬಹುದು ಅನ್ನುವಂತಹ ಒಂದು ಲೆಕ್ಕಾಚಾರ, ಒಂದು ಆಫರನ್ನು ಏಕನಾಥ್ ಶಿಂದೆ ಅವರ ಮುಖಾಂತರ Sathish Jarkiholi ಅವರ ಮುಂದೆ ಇಟ್ಟಿದ್ದಾರೆ ಅನ್ನುವಂತಹ ಚರ್ಚೆ ಈಗ ಶುರುವಾಗಿದೆ. ಇನ್ನೊಂದು ವಿಚಾರ ಗೆಳೆಯರೆ, ಜಾರಕಿಹೊಳಿ ಬ್ರದರ್ಸ್ ಏನಿದ್ದಾರಲ್ಲ, ರಾಜ್ಯ ರಾಜಕಾರಣದಲ್ಲಿ ಬಹಳ ಅಂದರೆ ಬಹಳ ಪ್ರಭಾವಿಗಳು. ಸೊ ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದರೆ, ಈ ಹಿಂದೆ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಸರ್ಕಾರವನ್ನು ಬೀಳಿಸಿದ್ದೇ ಇದೇ ಜಾರಕಿಹೊಳಿ ಮತ್ತೊಬ್ಬ ಸಹೋದರ ಆಗಿರುವಂತಹ ರಮೇಶ್ ಜಾರಕಿಹೊಳಿ. ಆಗ ಒಟ್ಟು ಹದಿನಾರು ಜನ ಶಾಸಕರನ್ನ ಬಿ ಜೆ ಪಿಗೆ ಕರೆದುಕೊಂಡು ಬಂದರು. ಸೊ ಈ ಬಾರಿ ಆ ಸಂಖ್ಯೆ ಹೆಚ್ಚಾಗುತ್ತೆ, ಇಪ್ಪತ್ತೆಂಟು ಜನ ಶಾಸಕರನ್ನ ಕರೆದುಕೊಂಡು ಬರ್ತಾರೆ. ಆದರೆ ಕಳೆದ ಬಾರಿಯಂತೆ ಈ ಬಾರಿ ಸುಲಭ ಅಲ್ಲ. ಯಾಕೆ ಅನ್ನೋದನ್ನು ಹೇಳ್ತೀನಿ. ಕಳೆದ ಬಾರಿ ಇಮಿಡಿಯೇಟ್ ಆಗಿ ಸರ್ಕಾರ ಬಿದ್ದ ತಕ್ಷಣ ಸಿ ಎಂ ಆಗೋದಕ್ಕೆ ಅಂದರೆ ಅತಿ ಹೆಚ್ಚು ಬಲ ಇದ್ದಂತಹ, ಬಹುಮತ ಇದ್ದಂತಹ ಪಕ್ಷ ಬಿ ಜೆ ಪಿ ಆಗಿತ್ತು. ಸಿ ಎಂ ಆಗೋದಕ್ಕೆ ಯಡಿಯೂರಪ್ಪ ಇದ್ದರು. ಆದರೆ ಇಲ್ಲಿ ಸರ್ಕಾರವನ್ನು ಬೀಳಿಸಿದ ತಕ್ಷಣ ಸಿ ಎಂ ಆಗೋದಕ್ಕೆ ಇಲ್ಲಿ ಯಾರಿದ್ದಾರೆ? ಸೊ ಏನಂದರೆ ಟೆಂಪ್ರವರಿಯಾಗಿ ಒಂದು ಒಬ್ಬರನ್ನ ಸಿ ಎಂ ಮಾಡಿ ಆನಂತರ Sathish Jarkiholi ಅವರನ್ನು ಸಿ ಎಂ ಮಾಡುವಂತಹ ಲೆಕ್ಕಾಚಾರ ಅದೆಲ್ಲವೂ ಕೂಡ ಇರುತ್ತೆ. ಆದರೆ ಸದ್ಯದ ಮಟ್ಟಿಗೆ Sathish Jarkiholi ಅವರಿಗೆ ಈ ಆಫರ್ ಹೋಗಿದೆ. Sathish Jarkiholi ಅವರು ಈ ಆಫರನ್ನು ಒಪ್ಕೊಳ್ತಾರಾ ಅಥವಾ Sathish Jarkiholi ಅವರು ಬೇರೆ ಏನಾದರೂ ಪ್ಲಾನ್ ಮಾಡ್ತಾರಾ? ಇಲ್ಲ, ನಾನು ಪಕ್ಷನಿಷ್ಠನಾಗಿರ್ತೀನಿ, ಕಾಂಗ್ರೆಸ್ ಪಕ್ಷವನ್ನು ತೊರೆಯೋದಿಲ್ಲ, ಕಾಂಗ್ರೆಸ್ ಪಕ್ಷ ನನಗೆಲ್ಲವನ್ನೂ ಕೊಟ್ಟಿದೆ, ಸೊ ಹಾಗಾಗಿ ನಾನು ಇರ್ತೀನಿ ಅನ್ನುವಂತಹ ನಿರ್ಧಾರ ಮಾಡ್ತಾರೋ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಈ ರೀತಿಯಾದಂತಹ ಡೆವಲಪ್ಮೆಂಟ್ ನಡೀತಾ ಇರೋದು ನಿಜಕ್ಕೂ ಕೂಡ ರಾಜ್ಯ ರಾಜಕಾರಣದಲ್ಲಿ ಅಚ್ಚರಿ ಮೂಡಿಸಿದೆ. ಅದರ ಜೊತೆಗೆ ಇವತ್ತು Sathish Jarkiholi ಅವರು ತಮ್ಮ ಸರ್ಕಾರದ ವಿರುದ್ಧವೇ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಎಲ್ಲ ಬೆಳವಣಿಗೆಗಳು, ಈ ಮಾತುಗಳು ಕೇಳಿ ಬರ್ತಾ ಇದ್ದಂತಹ ಬೆನ್ನಲ್ಲಿ Sathish Jarkiholi ಅವರು ಈ ರೀತಿಯಾದಂತಹ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಕೂಡ ಒಂದು ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಏನು ಸ್ಟೇಟ್ಮೆಂಟನ್ನು ಕೊಟ್ಟರು ಅಂದರೆ, ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು ಜನತಾ ದರ್ಶನ ಕಾರ್ಯಕ್ರಮವನ್ನು ಮಾಡಿದ್ರಲ್ಲ, ಅಲ್ಲಿ ಯಾವ ಅಧಿಕಾರಿಗಳು ಹೋಗಿರಲಿಲ್ಲ. ಸೊ ಹಾಗಾಗಿ Sathish Jarkiholi ಅವರು ಸರ್ಕಾರಕ್ಕೆ ತಿವಿದಿದ್ದಾರೆ. ಅಧಿಕಾರಿಗಳು ಹೋಗಿದ್ದು ಹೋಗದೇ ಇರೋ ತಪ್ಪು, ಹೋಗದೇ ಇರುವಂತಹ ಹೋಗದೆ ಇರುವ ಹಾಗೆ ಮಾಡಿದ್ದು ಕೂಡ ಸರ್ಕಾರದ ತಪ್ಪು ಅನ್ನುವಂತಹ ಮಾತನ್ನು Sathish Jarkiholi ಅವರು ಹೇಳುವ ಮುಖಾಂತರ ಎಲ್ಲೋ ಒಂದು ಕಡೆ ವಾಲಿದ್ದಾರೆ ಅಂತ ಅನ್ಸುತ್ತೆ. ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.